ನಮಸ್ಕಾರ ಎಲ್ಲರಿಗೂ. ಇವತ್ತು ಅಂದ್ರೆ ನಮ್ಮ RCB ಟೀಮ ಗೆದ್ದತ್ರಿ. ಮೊದಲನೇ ಮ್ಯಾಚ KKR ಕೂಡ ಇತ್ತು, ಕೋಲ್ಕತ್ತಾ ನೈಟ್ ರೈಡರ್ಸ್ ಕೂಡ ಇತ್ತು. ಮ್ಯಾಚ ಇವತ್ತು ಗೆದ್ದತ್ರಿ. ಫಸ್ಟ್ನೇ ಮ್ಯಾಚ ಗೆದ್ದಿದ್ದು ಖುಷಿ ಭಾಳ ಆಗೈತಿ. ಅದ್ರೊಳಗೆ ಮ್ಯಾಚ್ ಇದ್ದಿದ್ದು ಎಲ್ಲಿಪ್ಪ ಅಂದ್ರೆ ಕಲ್ಕತ್ತಾದಾಗ. ಆದ್ರೆ ಫೋರ ಸಿಕ್ಸ ಹೊಡೆದ ಬಳಕ ಕೂ ಹೊಡಿದ ಯಾರು ಡೆಸಿಬಲ್ ತೋರಿಸ್ತಿದ್ರಿ, ಸೌಂಡ್ ಡೆಸಿಬಲ್ ಅಂತ ತೋರಿಸ್ತಿದ್ರು ನೋಡ್ಬೇಕು. ಫೋರ ಸಿಕ್ಸ ಹೋದಾಗ ಅಟ್ಟ ತೋರಿಸ್ತಿದ್ರಿ ಸೌಂಡ್ ಡೆಸಿಬಲ್ ಅಂತ ಹೇಳಿ ಬೆಂಗಳೂರು ಟೀಮ್ ಆಡುವಾಗ. ಹಂಗೆ ಇನ್ನು ನಮ್ಮ ರಾಜ್ಯ ಬಿಟ್ಟ ಬೇರೆ ರಾಜ್ಯದವ್ರಿಗೆ ಸ್ವಲ್ಪ ತ್ರಾಸ ಆಗಿರ್ತತಿ, ಸಹಜಿಕ್ ರೀ, ಅವ್ರದ್ದು ಆಗವಲ್ಲಕ್ಕ. ಆದ್ರೆ ನಮ್ಮ ರಾಜ್ಯದಾಗ ಇದ್ದ ಬೆಂಗಳೂರು ಟೀಮ್ಗೆ ಐತಂದ್ರೆ ಸ್ವಲ್ಪ ಮಂದಿ ನೋವು ಆಗೋಂಥದ್ದು ಇರ್ತೈತೆ ರೀ. ಅವ್ರದ್ದು ಏನು ತಲೆ ಕೆಡಿಸ್ಬೇಡ್ರಿ, ಅವ್ರು ಹಂಗೆ ಇದ್ದಿದ್ದು ಅವ್ರದ್ದು, ಅವ್ರು ನೋವು ಮಾಡ್ಕೊಳ್ಳೋವ್ರ. ನಮ್ಮ RCB team ಅಂದ್ರೆ ಅವ್ರಿಗೆ ಏನು ಆಕತ್ತೋ ಏನೋ ಗೊತ್ತಿಲ್ಲ, ಬೇರೆದವರು ಆ ರೀತಿ ಮಾಡ್ಕೋಬೋದು, ಮಾಡಲಿ. ಯಾಕೆ ಅವ್ರು ನಮ್ಮ ರಾಜ್ಯದವ್ರು ಅಲ್ಲ ರೀ. ಇಲ್ಲೇ ರಾಜ್ಯದಾಗ ಇದ್ದ, ಕರ್ನಾಟಕದಾಗಿದ್ದ ಹೊಳ್ಳಿ ನಮ್ಮ ಕನ್ನಡ ಅಂದ್ರೆ ಬೆಂಗಳೂರು ಟೀಮ್ಗೆ ಸಪೋರ್ಟ್ ಮಾಡ್ಲಿಕ್ಕಂದ್ರೆ ಅವ್ರನ್ನ ಏನು ಮಾಡಿದ್ರಿ? ಇರಲಿ, ಒಂದನೇ ಮ್ಯಾಚ್ ನಮ್ಮ ಬೆಂಗಳೂರು ಟೀಮ್ ಗೆದ್ದತಿ. ಹಿಂಗೆ ಎಲ್ಲ ಮುಂದಿನ ಮ್ಯಾಚ್ ಏನದಾವ್ರಲ್ಲ ಹಿಂಗೆ ಆಡ್ಕೋತ ಹೋಲಿ. ಹಂಗೆ ಮೊದಲಿಗೆ ಕಲ್ಕತ್ತಾದವ್ರು ಆಡಾಕತ್ತಿದ್ರು, ಅದ್ರೊಳಗೆ ರಹಾನೆ ಆಗ್ಬೋದು ಮತ್ತು ನರೈನ್ ಆಗ್ಬೋದು, ಒಂದು ಚಲೋ ಪಾರ್ಟ್ನರ್ಶಿಪ್ದಾಗ ಟೀಮ್ ಹೋದ್ರಿ. ಹೋದ ಬಳಿಕ ಅವ್ರು ಟೋಟಲ್ ಸ್ಕೋರ್ ಮಾಡಿದ್ರೆ ಎಷ್ಟಪ್ಪ ಅಂದ್ರೆ 175. 175 ಮಾಡ್ರು ಸ್ಕೋರ. ಆ ಒಂದು ಪಾರ್ಟ್ನರ್ಶಿಪ್ಪನ್ನು ಮುರಿಯೋಕ್ಕಾಗಲಿ ಏನಾಗಲಿ ಹೆಚ್ಚು ಕಾರಣಪ್ಪ ಅಂದ್ರೆ ಕೃಣಾಲ್ ಪಾಂಡ್ಯ 3 ವಿಕೆಟ್ ತೊಗೊಂಡರು. ಮತ್ತು ಆಮೇಲೆ ಎಲ್ಲರೂ ಉಳ್ಕಿದವ್ರು ಒಂದೊಂದು ವಿಕೆಟ್ ತೊಗೊಂಡ್ರು. ಅಲ್ಲಿಗೆ ಸ್ವಲ್ಪ ವಿಕೆಟ್ ಭಾಳ ಬೀಳತ್ತಾನ ನಮ್ಮ ಕೃಣಾಲ್ ಪಾಂಡ್ಯ ಅವರು. ಆ ಒಂದು ಚಲೋ ಬಾಲಿಂಗ್ ಮಾಡ್ರಿ ರೀ ಕೃಣಾಲ್ ಪಾಂಡ್ಯ. ಬಾಲಿಂಗು ಸ್ವಲ್ಪ ಚಲೋ ಇತ್ತು. ಆದ್ರೆ ಮೊದಲು ಒಂದು 6 ಓವರ್ದಾಗ ಅಟೇನು ಸರಿ ಆಗಿದ್ದಿಲ್ಲ ಬಾಲಿಂಗ್. ನೋಡ್ರಿ, ಮ್ಯಾಚ್ 175 ರನ್ನಿಗೆ ಅವ್ರನ್ನ ಔಟ್ ಮಾಡ್ರು. ಔಟ್ ಮಾಡಿ, ಔಟ್ ಅಂದ್ರೇನ ಆಲ್ ಔಟ್ 20 ಓವರ್ ಮುಗಿದು ರೀ. ಮುಗಿದ ಬಳಿಕ ಆಮೇಲೆ ನಮ್ಮ ಬತ್ ನೋಡ್ರಿ, ನಮ್ಮ RCB batting. ಮೊದಲಿಗೆ ಬಂದವ್ರ ಸಾಲ್ಟ ಮತ್ತು ಕೊಹ್ಲಿ ರೀ. ಕೊಹ್ಲಿ ಮತ್ತು ಸಾಲ್ಟ ಬಂದು ಆಡಾಕತ್ತಿದ್ರು. ಸಾಲ್ಟ್ ಅವ್ರ ಅನ್ಕ ಹಿಂಗೆ ಆಡ್ರಲ್ಲ ಬ್ಯಾಟಿಂಗ, 6 ಓವರ್ ಆಗಿದ್ದಿಲ್ಲ, ಇವರು 48 ರನ್ ಆಗಿದ್ದು ರೀ. ಆ ಲೆಕ್ಕಲೆ ಆಡ್ರ ಅವ್ರನ್ನ ಬಾಲ ಹೆಂಗೆ ಹೊಡೆದ್ರಂದ್ರೆ ಇಂಥ ಓಪನರ್ಗಳು ಬೇಕ್ರಿ ನಮ್ಮ ಬೆಂಗಳೂರು ಟೀಮ್. ಹಂಗೆ ನಮ್ಮ ಇವತ್ತು ಅವ್ರು ಆಡ್ರು, ಅವ್ರು ಹಾಫ್ ಸೆಂಚುರಿ ಮಾಡ್ಕೊಂಡ್ರು, ಔಟ್ ಆದರು. ಹಂಗೆ ನಮ್ಮ ಈ ಕಡೆ ವಿರಾಟ್ ಕೊಹ್ಲಿ ಅವರು ಏನು ಸುಮ್ಕೊಂಡಿರ್ಲಿಲ್ಲ ಈ ಸಲ. ಅವರು ಕೂಡ ಒಂದು ಚಲೋ ಬ್ಯಾಟಿಂಗ್ ಆಡ್ಯಾರ. ಬ್ಯಾಟಿಂಗ್ ಆಡಿ ಕೊನೆ ತನಕ ಔಟ್ ಆಗಲ್ದ ಹಂಗೆ ಉಳ್ದಾರ. 59 ರನ್ ಮಾಡ್ರು, ಹಾಫ್ ಸೆಂಚುರಿನೂ ಆತು. ಬೆಂಗಳೂರ್ದವ್ರಿಗೆ ಏನು ಬೇಕ್ರಿ?
ಆ ಟೀಮ್ಗೆ ಇಟ್ಟು ವರ್ಷ ಆತ ಆಡ್ಕೋತ ಬಂದಾರು, ಹಾಫ್ ಸೆಂಚುರಿ ಆಗಿದ್ದು ಇಟ್ಟ ಖುಷಿ ಸಾಕ್ರಿ ಅವ್ರು. ಆಮೇಲೆ ಈ ಕಡೆ ನಮ್ಮ ರಜತ್ ಪಾಟೀದಾರ್ ಹೊಸ ಕ್ಯಾಪ್ಟನ್ ರೀ, ಅವರು ಚಲೋ ಚಲೋ ಅಂತ ಒಂದು ಕ್ಯಾಪ್ಟನ್ ಯಾವ ರೀತಿ ಆಡ್ಬೇಕ್ರಲ್ಲ ಆ ರೀತಿ ಆಡಿ ಹೋದ್ರಿ ಅವರು ಕೂಡ. ಇರ್ಲಿ, ಒಟ್ಟಿನ್ಯಾಗ ಎಲ್ಲರೂ ಕೂಡಿ ಚಲೋ ಮಾಡ್ಯಾರು, ಚಲೋ ಆಗೈತಿ. ಇನ್ನು ಮ್ಯಾಗೂ ಕೂಡ ಇದೇ ರೀತಿ ಮಾಡ್ಕೊತ ಬೌಲಿಂಗ್ ಒಳಗೆ ಆಗ್ಬೋದು, ಫೀಲ್ಡಿಂಗ್ ಆಗ್ಬೋದು, ಹಂಗೆ ಈ ಕಡೆ ಬ್ಯಾಟಿಂಗ್ ಆಗ್ಬೋದು ರೀ. ಎಲ್ಲ ಕೂಡಿ ಚಲೋ ಆಡಲಿ, ಚಲೋ ಆಡಿ ಫೈನಲ್ ತಕ ಹೋಗಲಿ, ಕಪ್ ತೊಗೊಂಡು ಬರಲಿ ಈ ಸಲ ಅನ್ನೋದು ನಮ್ಮ ಬೆಂಗಳೂರು ಟೀಮ್ ಅಭಿಮಾನಿಗಳ ಆಸೆ ರೀ. ಮತ್ತು ಇದ್ರೊಳಗೆ ಅಲ್ಲಿ ಒಂದು ಏನು ಅನ್ಸಿತ್ತಪ್ಪ ಅಂದ್ರೆ, ಆಡತ್ತಿದ್ದು ಕೋಲ್ಕತ್ತಾದಾಗ ರೀ. ಕೋಲ್ಕತ್ತಾದಾಗ ಆಡತ್ತಿದ್ರು, ಆದರೂ ಬೆಂಗಳೂರು ಟೀಮ್ ಸಪೋರ್ಟರ್ಗಳ ಹೆಚ್ಚು ಕಾಣ್ತಿದ್ರು. ಇದನ್ನ ಇಲ್ಲೇ ಕರ್ನಾಟಕದಾಗಿದ್ದ ಆ ಟೀಮ್ ಸಪೋರ್ಟ್ ಮಾಡಿದ್ರೆ ಸ್ವಲ್ಪ ನೋಡ್ಬೇಕ್ರಿ. ಅಂದ್ರೆ ಹೊರ ರಾಜ್ಯವ್ರು ಸುಖ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡ್ತಾರಂದ್ರೆ ಇನ್ನು ಏನು ಬ್ಯಾಡ್ರಿ ಹೇಳೋದು. ಒಟ್ಟು ಟೀಮ್ ಗೆದ್ದತ್ತಿ, ಗೆಲ್ಲಿ ನಡ್ರಿ. ಮುಂದಿನ ಮ್ಯಾಚ ಮತ್ತೆ ಯಾವಾಗ ಐತೆ ನೋಡೋಣ ರೀ. ಮತ್ತು ಮುಂದಿನ ಮ್ಯಾಚ್ ಇದ್ದಾಗ ಯಾವಾಗ ನೋಡ್ನು. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ ರೀ, ಚಲೋ ಇರ್ರಿ.